ಇವರು ಯಕ್ಷಗಾನ ಕ್ಷೇತ್ರದಲ್ಲಿ ಸ್ತ್ರೀವೇಷಧಾರಿಯಾಗಿ, ತಾಳಮದ್ದಳೆ ಅರ್ಥಧಾರಿಯಾಗಿ, ಮುಮ್ಮೇಳದ ಕಲಾವಿದರಾಗಿ ಮಾತ್ರವಲ್ಲ, ಗಣಪತಿ ವಿಗ್ರಹವನ್ನು ತಯಾರಿಸುವುದರಲ್ಲೂ ಅಷ್ಟೇ ಪ್ರಖ್ಯಾತರು, ಸಿದ್ಧಹಸ್ತರಾಗಿದ್ದಾರೆ. ಇವರು ಯಾರು ಗೊತ್ತೇ? ಈ ಸ್ಪೆಷಲ್ ರಿಪೋರ್ಟ್ ನೋಡಿ.
ಹೌದು, ಕುಮಟಾ ತಾಲೂಕಿನ ಕಿಮಾನಿಯ ಹನುಮಂತ ಸುಬ್ರಾಯ ನಾಯ್ಕ್ ಅವರು ತಮ್ಮ 70 ವರ್ಷ ವಯಸ್ಸಿನಲ್ಲೂ ಆಕರ್ಷಕ ಮಣ್ಣಿನ ಮೂರ್ತಿ ತಯಾರಿಕೆಯಲ್ಲಿ ತಮ್ಮ ಛಾಪನ್ನ ಮೂಡಿಸಿದ್ದಾರೆ. ತಾಳಮದ್ದಳೆ ಅರ್ಥಧಾರಿಯಾಗಿ, ಶಿಲಾಮೂರ್ತಿಯ ಕಲಾವಿದರಾಗಿಯೂ ಖ್ಯಾತಿ ಪಡೆದಿದ್ದಾರೆ. ಮಳೆಗಾಲ ಆರಂಭವಾಗುತ್ತಿದ್ದಂತೆ ಗಣಪತಿ ಮೂರ್ತಿ ತಯಾರಿಕೆಯ ವಸ್ತುಗಳು ಹೊರಬರುತ್ತವೆ. ಸುಮಾರು 105 ವರ್ಷಗಳಿಂದ ಇವರ ಕುಟುಂಬ ಗಣೇಶ ಮೂರ್ತಿಯ ತಯಾರಿಕೆಯ ಕಾಯಕದಲ್ಲಿ ತೊಡಗಿದೆ. ಹನುಮಂತ ನಾಯ್ಕ ಅವರು ತಮ್ಮ ತಂದೆ ಸುಬ್ರಾಯ ನಾಯ್ಕ ಅವರ ಗಣೇಶ ಮೂರ್ತಿಯ ತಯಾರಿಕೆಯನ್ನ ಬಹಳ ನಿಷ್ಠೆಯಿಂದ ನಡೆಸಿಕೊಂಡು ಬಂದಿದ್ದಾರೆ. ತಂದೆ ಸುಬ್ರಾಯ ನಾಯ್ಕ ಅವರ ಮಾರ್ಗದರ್ಶನದಲ್ಲಿ ಕಲಿತ ಹನುಮಂತ ನಾಯ್ಕ ಅವರು ಗಣೇಶ ಮೂರ್ತಿಯ ತಯಾರಿಕೆಯ ಕಾಯಕಕ್ಕೆ ಅಣಿಯಾಗುತ್ತಿದ್ದಾರೆ. ಕಿಮಾನಿಯ ಹನುಮಂತ ನಾಯ್ಕ ಅವರು ಮುಮ್ಮೇಳದಲ್ಲಿ ವೇಷಗಾರಿಕೆ, ತಾಳಮದ್ದಳೆಯಲ್ಲಿ ಅರ್ಥಧಾರಿಯಾಗಿ, ಶಿಲಾಮೂರ್ತಿಯ ಕಲಾವಿದರಾಗಿ, ಜತೆಗೆ ಸಾವಿರಾರು ಶಾಲಾ ವಿದ್ಯಾರ್ಥಿಗಳಿಗೆ ಯಕ್ಷಗಾನ ತರಬೇತಿ ನೀಡುವ ಮೂಲಕ 3 ದಶಕಗಳಿಗೂ ಹೆಚ್ಚು ಕಾಲ ಕಲಾ ಸೇವೆ ನೀಡುತ್ತಾ ಕಲೆಯನ್ನ ಧಾರೆ ಎರೆಯುತ್ತಾ ಬಂದಿದ್ದಾರೆ. ಹನುಮಂತ ನಾಯ್ಕ ಅವರು ತಮ್ಮ ಜೀವನದ 70 ವಸಂತಗಳನ್ನು ಅರ್ಥಪೂರ್ಣವಾಗಿ ಕಳೆದಿದ್ದು, ಕೃಷ್ಣ, ರಾಮ, ಕೀಚಕ, ಕೌರವ ಸೇರಿ ಹಲವು ಪಾತ್ರಗಳನ್ನು ಸಮರ್ಥವಾಗಿ ನಿಭಾಯಿಸುವ ಮೂಲಕ ಹವ್ಯಾಸಿ ಯಕ್ಷಗಾನ ಕಲಾವಿದರಾಗಿ ಎಲ್ಲರ ಮೆಚ್ಚಿನವರಾಗಿದ್ದಾರೆ. ಇವರು ತಯಾರಿಸಿದ ಗಣಪ ವಿಶಿಷ್ಟವಾಗಿದ್ದು ಜನರನ್ನು ಆಕರ್ಷಿಸುತ್ತವೆ. ಯಕ್ಷಗಾನ ಗಣಪ, ನಾಟ್ಯ ಗಣಪ ಹೀಗೆ ಹಲವಾರು ಬಗೆಯ 35ಕ್ಕೂ ಹೆಚ್ಚು ಗಣಪತಿಯ ಮೂರ್ತಿಗಳನ್ನು ತಯಾರಿಸುತ್ತಾರೆ. ಇವರು ತಯಾರಿಸಿದ ಗಣಪನ ಮೂರ್ತಿಗಳನ್ನು ಕುಮಟಾ ಸೇರಿ ಜಿಲ್ಲೆಯ ಅನೇಕ ಕಡೆಗಳಲ್ಲಿ ಗೌರಿ ಗಣೇಶ ಹಬ್ಬಕ್ಕೆ ಗಣಪತಿ ಮೂರ್ತಿಗಳನ್ನು ಭಕ್ತರು ಕೊಂಡೊಯ್ಯುತ್ತಾರೆ. ಹನುಮಂತ ನಾಯ್ಕ ಅವರು ತಮ್ಮ 70ನೇ ವಯಸ್ಸಿನಲ್ಲೂ ಗಣಪತಿ ಮೂರ್ತಿ ತಯಾರಿಕೆಯನ್ನ ನಿಲ್ಲಿಸದೆ ಮುಂದುವರೆಸಿದ್ದು, ಮಣ್ಣಿನ ಮೂರ್ತಿ ತಯಾರಿಕೆಯಲ್ಲೂ ಇವರ ಸಾಧನೆ ಅನನ್ಯವಾಗಿದೆ. Canara Plus News, Kumta.